ಸರ್ ನೋಡಿ, ನಾವು ಶೆಡ್ ಮರಿಗಳಿಗೆ ಅಂತಾನೆ ಯಾವ ತರ ಮಾಡ್ಕೊಂಡಿದೀವಿ ಅಂತ ಹೇಳಿ ತೋರಿಸ್ತೀನಿ ಇವಾಗ.
ಓಕೆ.
ನೀವು ದೊಡ್ಡ ಶೆಡ್ ನೋಡಿರ್ಬೋದು, ಪೇರೆಂಟ್ಸ್ ಇಂದ ಸಪ್ರೇಟ್ ಮಾಡಿದೀವಿ.
ಹಾಂ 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 ಹಾಂ
ಈ ಮರಿ ಬ್ರೂಡಿಂಗ್ ಅಂತಾನೆ ಸಪ್ರೇಟ್ ಆಗಿ ಮಾಡ್ತೀವಿ. ಬ್ರೂಡಿಂಗ್ ಮೀನ್ಸ್ ಏನಂದ್ರೆ, ಈಗ ನಾವು ಕಾವು ಕೊಟ್ಟು ಮರಿ ಮಾಡಿರ್ತೀವಿ, ಆ ಪೇರೆಂಟ್ಸ್ ಇಂದ ನಾವು ಒಂದ್ ವೀಕ್ ನಂತರ ಅಥವಾ 15 ಡೇಸ್ ನಂತರ ನಾವೇನ್ ಮಾಡ್ತೀವಿ, ಈ ತರ ಬ್ರೂಡಿಂಗಿಗೆ ಹಾಕ್ತಿವಿ.
ಹ್ಞೂ ಹ್ಞೂ
ಯಾಕ ಹಾಕೋ ಉದ್ದೇಶ ಏನಂದ್ರೆ, ಆ ಕೋಳಿಗಳನ್ನ ನಾವು ಈ ಮರಿಗಳಿಂದ ದೂರ ಮಾಡಿದಾಗ ಒಂದು 20 ಡೇಸು 15 ಡೇಸ್ ನಂತರ 20-25 ಡೇಸಿಗೆ ಮತ್ತೆ ಅದು ಮೊಟ್ಟೆ ಇಡಕ್ಕೆ ಶುರು ಮಾಡುತ್ತೆ.
ಓಕೆ. ಹಾಂ ಹಾಂ ಹಾಂ
ಪೇರೆಂಟ್ ಈ ಮರಿಗಳ ಜೊತೆಗೆ ಇಟ್ಟರೆ ಏನಾಗುತ್ತೆ ಅಂದ್ರೆ, ಅದಕ್ಕೆ ಇನ್ನೂ ಒಂದ್ ತಿಂಗಳು ಸುಮ್ಮನೆ ನಾವು ವೇಸ್ಟ್ ಆದಂಗೆ ಆಗುತ್ತೆ.
ಹ್ಞೂ
ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ, 15 ದಿನ ಅಥವಾ ಒಂದ್ ವೀಕ್ ನಂತರ ನಾವು ಈ ತರ ಬ್ರೂಡಿಂಗಿಗೆ ಹಾಕ್ಬಿಡ್ತೀವಿ ನಾಟಿ ಮರಿಗಳನ್ನ.
ಹಾಂ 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 ಹಾಂ
ಯಾವ ತರ ನೋಡಿ, ಸಿಂಪಲ್ ಆಗಿ ಮಾಡ್ಕೊಂಡಿದೀವಿ.
ಓಕೆ.
ಇದಕ್ಕೇನು ಫುಲ್ಲು ಏನು ಕ್ಲೋಸ್ ಇದ್ದು ಆ ಥರ ಏನು ಇರ್ಬೇಕು ಅಂತ ಏನಿಲ್ಲ. ನಾಟಿ ಮರಿ ಆಗಿದ್ರಿಂದ ನಾನು ನಿಮಗೆ ಅನದರ್ ಮರಿ ಈ ಹೈಬ್ರಿಡ್ ತಳಿ ಆಗಿರ್ಬೋದು ಅಥವಾ ಈಗ ನಾಟಿ ಮಿಕ್ಸ್ ತಳಿಗಳೆಲ್ಲ ಬರ್ತಾ ಇದಾವೆ ಈಗ ಬಣ್ಣದ ಕೋಳಿಗಳು, ಅದ್ರದ್ದು ನಾನು ಸಪ್ರೇಟ್ ಆಗಿದೆ, ಅದನ್ನು ತೋರಿಸ್ತೀನಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಸಿಂಪಲ್ ಆಗಿ ನೋಡ್ಕೊಂಡಿರ್ಬೋದು ನೀವು. ನಾನು ಅವಿನಾಶ್ ಅಂತ ಹೇಳಿ, ನನ್ನ ಊರು ಎಲ್ಲಿ ಅಂದ್ರೆ ಶಿವಮೊಗ್ಗ ಡಿಸ್ಟಿಕ್ಕು, ತೀರ್ಥಹಳ್ಳಿ ತಾಲೂಕು, ಕೋಣಂದೂರು.
ಹ್ಞೂ ಹ್ಞೂ
ಕೋಣಂದೂರಿಂದ ಒಂದು ಹಳ್ಳಿ ಕುಕ್ಕನಕೊಡಿಗೆ ಅಂತ ಹೇಳಿ ನಿಯರ್ ಬೈ.
ಓಕೆ
ನಿಮ್ಮ ಯೂಟ್ಯೂಬ್ ಮುಖಾಂತರ ನೀವೆಲ್ಲ ನೋಡಿರ್ಬೋದು ನನ್ನ ಆಲ್ರೆಡಿ.
ಓಕೆ ಸರ್, ಮರಿ ಸಾಕಾಣಿಕೆ ಹೇಗೆ ಮಾಡ್ತಾಯಿದ್ರಿ ನೋಡೋಣ, ತೋರಿಸ್ತೀರಾ?
ಹಾ, ತೋರಿಸ್ತೀನಿ ಬನ್ನಿ ಸರ್, ಖಂಡಿತ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಜಸ್ಟ್ ಸಿಂಪಲ್ ಒಂದು 4 ಬಲ್ಬ್ಗಳನ್ನ ಹಾಕಿರ್ತೀವಿ.
ಹ್ಞೂ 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 ಹ್ಞೂ
ಈ ತರ ಮರಿಗಳನ್ನ ಹಿಂಗ್ ಬಿಟ್ಟಿರ್ತೀವಿ ನೋಡಿ.
ಹ್ಞೂ ಹ್ಞೂ ಹ್ಞೂ
ಆಕ್ಚುಲಿ ನಾವು ಒಂದು ತಿಂಗಳ ತನಕ ನಾವು ಬಾಯ್ಲರ್ ಫೀಡ್ಗಳನ್ನೇ ಕಂಪಲ್ಸರಿ ಕೊಟ್ಟೆ ಕೊಡ್ತೀವಿ.
ಹ್ಞೂ ಹ್ಞೂ
ಸ್ಟಾರ್ಟ್ರು ಮತ್ತೆ ಫ್ರೀ ಸ್ಟಾರ್ಟ್ರು ಅಂತ ಬರುತ್ತೆ. ಫಿನಿಶರ್ ಕೊಡಕ್ ಹೋಗಲ್ಲ, ಯಾಕಂದ್ರೆ ನಾಟಿ ಮರಿಗಳು ಚಿಕ್ಕ ಇರೋದ್ರಿಂದ ಫಿನಿಶರ್ ಅವಕ್ಕೆ ತಿನ್ನಕ್ಕೆ ಆಗಲ್ಲ, ದೊಡ್ಡ ದೊಡ್ಡ ಕಾಳೆ ಇರುತ್ತಲ್ಲ. ಹಾಗಾಗಿ ನಾವು ಒಂದ್ ತಿಂಗಳ ತನಕ ರೈತರಿಗೆ ಏನ್ ಕೊಡ್ತೀವಿ ಅಲ್ಲಿ ತನಕ ನಾವೇನ್ ಮಾಡ್ತೀವಿ ಅಂದ್ರೆ ಕಂಪಲ್ಸರಿ ಬಾಯ್ಲರ್ ಫೀಡ್ ಕೊಟ್ಟೆ ಕೊಡ್ತೀವಿ.
ಓಕೆ.
ಮಧ್ಯದಲ್ಲೇ ನಿಮಗೆ ಸ್ವಲ್ಪ ರಾಗಿ ಮತ್ತೆ ಈ ಸೊಪ್ಪು ಅದಕ್ಕೆ ಬೇಕಾಗಿರೋಂಥ ಸ್ವಲ್ಪ 15 ದಿನ ನಂತರ ಕೊಡಕ್ ಹೋಗ್ತೀವಿ.
ಹ್ಞೂ ಹ್ಞೂ
ನೋಡ್ಬೋದು ನೀವು, ನಾವ್ ಇದನ್ನ ಯಾಕೆ ಈ ತರ ಮಾಡಿದೀವಿ ಅಂದ್ರೆ ನೋಡಿ, ಈಗ ಪೇರೆಂಟ್ಸ್ ಇಲ್ಲ, ಆ ಪೇರೆಂಟ್ಸ್ ಅದ್ರ ಪಾಡಿಗೆ ಅದು ಹೊರಗಡೆ ಇದಿರುತ್ತೆ, ಅದಕ್ಕೆ ಬೇಕಾದ್ರೆ ತಿನ್ಕುತ್ತಾ ಆರಾಮಾಗಿ. ನೆಕ್ಸ್ಟ್ ಇನ್ನೊಂದು 15 ಡೇಸ್ 20 ಡೇಸಿಗೆ ನಮ್ಗೆ ಮತ್ತೆ ಅದು ಮೊಟ್ಟೆಗೆ ಬರುತ್ತೆ. ಅದು ಏನಂದ್ರೆ ನಮಗೆ ಬೆನಿಫಿಟ್ ಇದೆ. ಈಗ ನೋಡಿ, ಈ ತರ ಸಾಕಾಣಿಕೆ ಮಾಡ್ತಾ ಇದೀವಿ ನೋಡಿ, ನೀವು ನೋಡ್ಬೋದು. ಏನಿಲ್ಲ, ಜಸ್ಟ್ ಟಾರ್ಪಲ್ ಹಾಕಿದೀವಿ, ಹೊರಗಡೆ ಗಾಳಿ ಹೋಗೋಕ್ಕೂ ಇದೆ. ಒಂದ್ 4 ಬಲ್ಬ್ ಹಾಕಿ ಬಿಟ್ಬಿಡ್ತೀವಿ ಅಷ್ಟೇ.
ಹಾಂ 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 ಯಾಕೆ ಸರ್ ಬಲ್ಬ್ ಹಾಕೋದು?
ಬಟ್ ಏನಂದ್ರೆ ಈ ಬಲ್ಬ್ ಅಂದ್ರೆ ಈಗ ತಾಯಿ ಆದ್ರೆ ಹೀಟ್ ಕೊಡುತ್ತೆ.
ಹ್ಞೂ ಹ್ಞೂ
ಈ ನಾಟಿ ಮರಿಗಳಿಗೆ ಹೆಂಗಂದ್ರೆ ಹೀಟು ತಾಯಿಗಳು ಕಂಪಲ್ಸರಿ ಕೊಡ್ಲೇಬೇಕು. ನಾವು ಅದನ್ನ ತಾಯಿಯಿಂದ ದೂರ ಮಾಡಿದಾಗ ನಾವು ಈ ತರ ಇಲ್ಲಿ ನೋಡಿ 200 ಕ್ಯಾಂಡಲ್ ಬಲ್ಬ್ ಹಾಕಿ ಬಿಟ್ಬಿಡ್ತೀವಿ. ಅಟ್ಲಿಗೆ ಏನಂದ್ರೆ ತಾಯಿ ಹೀಟನ್ನ ಈ ಬಲ್ಬ್ ಕೊಡುತ್ತೆ ಅಷ್ಟೇ. ಮತ್ತೆ ಇದಕ್ಕೆ ಹೀಟರ್ ಆಗ್ಲಿ ಇನ್ನೊಂದಾಗ್ಲಿ ಯಾವುದೇ ಕಾರಣಕ್ಕೂ ನಾನು ಯೂಸ್ ಮಾಡಲ್ಲ. ಅಟ್ಲೀಸ್ಟ್ ಒಂದು ನೋಡ್ಬೋದು ನೀವು, 4 ಬಲ್ಬ್ ಇದೆ ಅಷ್ಟೇ. ಇಷ್ಟು ಮರಿಯಿಂದ 4 ಬಲ್ಬ್ ಇದೆ. ನಿಮಗೆ ಕೋಳಿ ಜೊತೆ ಇರೋದ್ ಮರಿಗಳನ್ನು ತೋರಿಸ್ತೀನಿ. ಬಟ್ ಇದೇನಂದ್ರೆ ಸಪ್ರೇಟ್ ನಮ್ಮ ಈಗ ರೈತರಿಗೆ ಅನುಕೂಲ ಆಗ್ಲಿ ಅಂತ ಇರೋದ್ರಿಂದ ನಾನು ಈ ತರ ಕಾನ್ಸೆಪ್ಟ್ ಮಾಡ್ಕೊಡ್ತೀನಿ. ಮರಿನ ಹಿಡಿದು ತೋರಿಸ್ತೀನಿ ನೋಡಿ. ಮರಿಗಳು ಎಷ್ಟು ಆಕ್ಟಿವ್ ಇದಾವೆ ಅಂದ್ರೆ ನೋಡಿ, ನೀವೇ ನೋಡ್ಬೋದು ಸರ್. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಆಕ್ಟಿವ್ ಇದಾವೆ. ನೀವು ಈಗ ಬೇಕಾದ್ರೆ ಇದನ್ನ ಡೋರ್ ಓಪನ್ ಮಾಡಿದ್ರೆ ಹೊರಗಡೆ ಹೋಗ್ಬಿಡುತ್ತೆ ನೋಡಿ. ಇದ್ರ ಕಾಲಾಗ್ಲಿ ಈಗ ಪ್ಯೂರ್ ನಾಟಿಗೆ ನಿಮ್ ಕಾಲುಗಳು ಉದ್ದುದ್ದ ಬರಲ್ಲ, ಸ್ವಲ್ಪ ಶಾರ್ಟ್ ಆಗಿ ಬರುತ್ತೆ, ಸ್ಲಿಮ್ ಆಗಿರುತ್ತೆ. ನೀವು ನೋಡಿರ್ಬೋದು ಮರಿಗಳನ್ನೆಲ್ಲ ನೋಡ್ಬೋದು, ಇದನ್ನು ನೋಡ್ಬೋದು ನೋಡಿ. ಈಗ ಅದೇ ನಿಮಗೆ ಮಿಕ್ಸ್ ನಾಟಿಲ್ಲಾದ್ರೆ ಸ್ವಲ್ಪ ಕಾಲುಗಳು ಬಾಡಿ ವೆಯ್ಟು ಸಿಕ್ಕಾಪಟ್ಟೆ ಬರುತ್ತೆ. ನಿಮಗೆ ಒಂದ್ ತಿಂಗಳು ಮರಿನೇ ಅದು ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ. ನಮ್ದು ಪ್ಯೂರ್ ನಾಟಿ ಇರೋದ್ರಿಂದ ಸ್ವಲ್ಪ ಸೈಜ್ಗಳು ಕಡಿಮೆ ಇರುತ್ತೆ. ಈಗ ರೈತರು ಎಷ್ಟೋ ಜನ ಸರ್ ಈ ಮರಿ ತಗೊಂಡೋಗಿ ನಾವು ಬದುಕಿಸ್ಬೋದಾ ಕೇಳ್ತಾರೆ. ನಾನು ಈ ಮರಿನ ಈಗಲೇ ಹೊರಗಡೆ ಬಿಟ್ಟು ತೋರಿಸ್ತೀನಿ ನೋಡಿ. ಇವಾಗ್ಲೇ ಈಗ ಮಳೆಗಾಲ ಆಗಿದ್ರಿಂದ ನಾವು ಸ್ವಲ್ಪ ಹೊರಗೆ ಬಿಡಕ್ ಹೋಗಲ್ಲ. ಯಾಕಂದ್ರೆ ರೈತರಿಗೆ ಏನಾಗುತ್ತೆ ಅಂದ್ರೆ ಈಗ ನಾವು ಈ ತರ ಸಾಕಿರ್ತೀವಿ, ಅವ್ರಿಗೆ ನಾವು ಹೊರಗಡೆ ಬಿಟ್ರೆ ಏನಾಗುತ್ತೆ ಅಂದ್ರೆ ಆ ಮರಿಗಳಲ್ಲಿ ಸ್ವಲ್ಪ ಗೊಂದಲಗಳು ಶುರು ಆಗುತ್ತೆ, ಅವು ಗ್ರೌತ್ ಆಗಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ.
ಓಕೆ. ಓಕೆ.
ಬಟ್ ನಾವೇನ್ ಹೇಳ್ತೀವಿ ಅಂದ್ರೆ ನಮ್ಮಿಂದ ಹೋದ್ಮೇಲೆ ಒಂದು 10 ಡೇಸ್ ಒಳಗಡೆ ಇಟ್ಟು ಸ್ವಲ್ಪನೇ ಅದಕ್ಕೆ ಬೇಕಾಗಿರೋದು ಎಲ್ಲಾ ಫುಡ್ಗಳನ್ನು ಕೊಟ್ಕೋತಾ ಹೊರಗಡೆ ಬಿಡ್ಬೋದು ನೀವು.
ಹಾಂ.
ಏಕ್ದಮ್ಮು ಬಿಡಕ್ ಹೋಗ್ಬಿಡಿ, ಯಾಕಂದ್ರೆ ಅವಕ್ಕೆ ಏನಂದ್ರೆ ಮರಿಗಳು ಸ್ವಲ್ಪ ಗ್ರೌತ್ ಆದ್ಮೇಲೆ ಹೊರಗಡೆ ಬಿಡ್ಬೇಕು ನೀವು.
ಓಕೆ. ಹ್ಮ್ ಹ್ಮ್ ಹ್ಮ್
ನೀವು ನೋಡ್ಬೋದು, ಇದು ರೆಕ್ಕೆ ಪುಕ್ಕೆ ಆಗ್ಲಿ ನೋಡಿ ಎಷ್ಟು ನೀಟಾಗಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಇದು ಇದ್ರ ಶೈನಿಂಗ್ ನೋಡಿ ಎಷ್ಟು ನೀಟಾಗಿದೆ.
ಹ್ಮ್ ಹ್ಮ್ ಹ್ಮ್.
ಪ್ಯೂರ್ ನಾಟಿ ಬಾಲ ಯಾವ ಇದ್ರದ್ದು ಹಿಂಭಾಗ ಬರುತ್ತಲ್ಲ, ಈ ಪೊಸಿಷನ್ ಅಲ್ಲಿ ಇರುತ್ತೆ ನೋಡಿ. ಇವಾಗ್ಲೇ ಎಷ್ಟು ಚೆನ್ನಾಗಿ ಬಂದಿದೆ.
ಓಕೆ.
ಮತ್ತೆ ಇದ್ರ ಕೊಕ್ಕು ಕಣ್ಣು ಇದೆಲ್ಲ ನೋಡಿ ಇದು.
ಹ್ಮ್ ಹ್ಮ್
ಮತ್ತೆ ಈ ಮರಿಲೇ ಹುಂಜಗಳು ಯಾವ್ದು ಹ್ಯಾಟೆಗಳು ಯಾವ್ದು ಗೊತ್ತಾಗಲ್ಲ, ಎಷ್ಟು ನೀಟಾಗಿದೆ ನೋಡಿ ಇಲ್ಲಿ ನೋಡ್ಬೋದು ನೀವು.
ಹ್ಮ್ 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 ಹ್ಮ್. ಹೌದು ಸರ್, ಹೌದು.
ಇದು ಪ್ಯೂರ್ ನಾಟಿ ಕೋಳಿ.
ಹ್ಮ್ ಹ್ಮ್ ಹ್ಮ್.
ಈಗ ಇದ್ರಲ್ಲೇ ಸುಮಾರು ತರದ್ ಬಂದಿದೆ. ಅದನ್ನು ನಾನೀಗ ರೈತರು ಕೇಳೋದ್ರಿಂದ ಅದನ್ನು ನಾನು ಇವಾಗ ಬ್ರೀಡ್ ಮಾಡ್ತಾ ಇದ್ದೀನಿ ಇವಾಗ.
ಓಕೆ.
ಯಾಕಂದ್ರೆ ರೈತರು ಈಗ ಪ್ಯೂರ್ ನಾಟಿ ಕೆಲವರು ಮಾಡ್ತಾರೆ, ಕೆಲವೊಬ್ರು ಮಾಡಲ್ಲ. ಹಂಗಾಗಿ ಈಗ ಸ್ವರ್ಣಧಾರ ಆಗಿರ್ಬೋದು, DP cross, Aseel cross, ಮತ್ತೆ ಕಾವೇರಿ, ಇವು ಈ ತರದವು ಸಿಗುತ್ತೆ. ನೀವು ಫಸ್ಟ್ ಇಲ್ಲಿಗೆ ಬನ್ನಿ, ಬಂದು ನಂದು 4 ಕಡೆ ಫಾರಂ ಇದೆ, ನೀವೆಲ್ಲದಕ್ಕೂ ವಿಸಿಟ್ ಮಾಡಿ, ನೀವು ಡಿಸೈಡ್ ಮಾಡಿ ಯಾವ್ದು ಮಾಡ್ಬೋದು. ನಾನು ಇಂಥದ್ ಮಾಡಿದ್ರೆ ಒಳ್ಳೇದು ಅಂದ್ರೆ ನೀವು ಬಂದು ಒಂದಿನ ವೇಸ್ಟ್ ಆಗ್ಬೋದು ನಿಮ್ಗೆ ಬಂದು ಹೋಗಕ್ಕೆ. ಬಟ್ ನೀವು ಲಕ್ಷಾನ್ಗಟ್ಲೆ ಬಂಡವಾಳ ಹಾಕರೋ ಈ ತರ ಬಂದು ಒಂದ್ಸರಿ ಅನುಭವ ಪಡ್ಕೊಂಡ್ರೆ ಬೆಟರ್. ಈಗ ನಾವು ಈ ತರ ಹೆದರ್ಸೋದ್ರಿಂದ ಇವು ಹಿಂಗೆ ಈ ತರ ನೋಡ್ಬೋದು ನೀವು ಎಷ್ಟು ಆಕ್ಟಿವ್ ಇದಾವೆ ಅಂತ ಹೇಳಿ ನೋಡಿ.
ಹ್ಮ್ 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 ಹ್ಮ್
ಬೇಕಾದ್ರೆ ಈಗ ಹೊರಗಡೆ ಬಿಟ್ಟೆ ತೋರಿಸ್ತೀನಿ ನೋಡಿ ಕೋಳಿಗಳನ್ನ.
ಹ್ಮ್ ಹ್ಮ್.
ನೋಡಿ ಇಲ್ಲಿ ನೋಡಿ, ಇಲ್ಲಿ ಹೊರಗಡೆ ಬಿಟ್ರೆ ಈಗ ಹೊರಗಡೆ ರೆಡಿ ಹೋಗ್ಬಿಡ್ತವೆ ನೋಡಿ, ಎಷ್ಟು ಆಕ್ಟಿವ್ ಇದಾವೆ ನೋಡಿ.
ಹ್ಞೂ ಹ್ಞೂ ಹ್ಞೂ. ಅದೇ ಅದೇ ಅದೇ.
ನೋಡಿ ಇನ್ನೂ ಒಂದಿಷ್ಟು ಬಿಡ್ತೀನಿ ನೋಡಿ.
ಓಕೆ.
ನೋಡಿ ಎಷ್ಟು ಆಕ್ಟಿವ್ ಇದಾವೆ ನೋಡಿ ಕೋಳಿಗಳು, ನೋಡಿದ್ರಾ?
ಹ್ಞೂ ಹ್ಞೂ. ಹೌದು ಸರ್, ಆ್ಯಕ್ಟಿವ್ ಇದೆ. ಹ್ಞೂ ಹ್ಞೂ ಹ್ಞೂ.
ಇಷ್ಟೇ ಸಿಂಪಲ್. ಬೇಕಾದ್ರೆ ನೀವು ಅದನ್ನ ಈಗ ಹಿಡಿದು ತೋರಿಸಿ, ಬೇಕಾದ್ರೆ ಹಿಡಿಯಕ್ಕೆ ಹೋಗ್ತೀನಿ ನೋಡಿ, ಎಲ್ಲ ಹೆಂಗ್ ಓಡೋಗ್ತಾವ ನೋಡಿ.
ಹಾಂ ಹಾಂ ಹಾಂ.
ನೋಡಿ ಇಲ್ಲಿ
ಓಕೆ.
ಸಿಗದೇ ಇಲ್ಲ ಅದು. ಇಲ್ಲಿ ನೋಡಿ, ಇಲ್ಲಿ ಹೋಗ್ತಿದಾವೆ ನೋಡಿ, ಹಿಂಗೆ ಈ ತರ ಸಿಗದೇ ಇಲ್ಲ, ಹೋಗಾಯ್ತವು.
ಹ್ಞೂ ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ಬಟ್ ಈಗ ಮತ್ತೆ
ಹ್ಞೂ ಹ್ಞೂ.
ನೋಡಿ ಈ ತರ ಅವಕ್ಕೆ ನಾಟಿ ಕೋಳಿಗೆ ಹೊರಗಡೆ ಇರೋದಂದ್ರೆ ಭಾರಿ ಖುಷಿ.
ಓಕೆ. ಹಾಂ ಹಾಂ ಹಾಂ. ಓಕೆ ಸರ್, ಇದಕ್ಕೆ ಏನೇನೆಲ್ಲ ಫುಡ್ ಹಾಕ್ತಾ ಇದ್ದೀರಾ ಸರ್ ಇವಾಗ?
ಫುಡ್ ಆ್ಯಕ್ಚುಲಿ ಸರ್ ಈಗ ನಾವು ಸ್ಟಾರ್ಟಿಂಗು 15 ಡೇಸ್ ಆದಮೇಲೆ ಬಾಯ್ಲರ್ ಫೀಡು ಜೊತೆಗೆ ಈ ರಾಗಿ ಸ್ವಲ್ಪ ನುಚ್ಚು, ತೋರಡು, ಮತ್ತು ಈ ಗೋಧಿ ಆಗಿರ್ಬೋದು, ಆಮೇಲೆ ಪಾಲಕ್ ಸೊಪ್ಪು, ಪುದೀನ ಸೊಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು, ಈ ಥರ ವೇಸ್ಟ್ ತರಕಾರಿಗಳನ್ನ ಏನು ಮಾಡ್ತೀವಿ ಫುಡ್ ಜೊತೆಗೆ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತಾ ಹಾಕ್ತಾ ಬರ್ತೀವಿ.
ಹಾಂ ಹಾಂ ಹಾಂ. ಹೇಳಿ.
ನೋಡಿ ಮರಿಗಳು ಎಷ್ಟು ಆ್ಯಕ್ಟಿವ್, ಎಷ್ಟು ಅಲರ್ಟ್ ಆಗಿರುತ್ತೆ ನೋಡಿ ಅದು.
ಹ್ಞೂ ಹ್ಞೂ ಹ್ಞೂ.
ನೋಡಿ ಇಲ್ಲಿ ಅದ್ರ ಫಿನಿಶಿಂಗ್ ಆಗಿರ್ಬೋದು ಮರಿಲೇ ನೋಡಿ ಹೆಂಗೆ ಹೆಂಗೆ ನೋಡಿ ಯಾವ ಥರ.
ಹ್ಞೂ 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 ಹ್ಞೂ.
ಸರ್ ನೋಡಿ, ನಾಟಿ ಕೋಳಿ ಸಾಕೋದ್ರಿಂದ ನೀವು ಪೇರೆಂಟ್ಸ್ಗಳನ್ನಾದ್ರೂ ಮಾರ್ಬೋದು, ಮರಿಗಳನ್ನಾದ್ರೂ ಮಾರ್ಬೋದು, ಮೊಟ್ಟೆಗಳನ್ನೂ ಮಾರ್ಬೋದು. ಯಾವ ಥರ ನಿಮ್ಗೆ ಯಾವ ಥರ ಬಿಸ್ನೆಸ್ಸಿಗೆ ಅನುಕೂಲ ಆಗುತ್ತೋ ಆ ಥರ ರೈತರು ಮಾತ್ರ ಮಾಡ್ಬೇಕು ಅಂತಿಲ್ಲ. ಇವನ್ ನೀವು ಯಾವ್ದಾದ್ರು ಜಾಬಲ್ಲಿ ಇರಿ, ಸೈಡ್ ಬಿಸ್ನೆಸ್ ಅಂತ ಸ್ವಲ್ಪ ಮಾಡ್ಕೊಳ್ಳಿ. ಒಂದು 100, 200, 300, 500 ತನಕ ಆರಾಮಲ್ಲಿ ಮಾಡ್ಕೊಬೋದು. ಅದ್ರ ಜೊತೆಗೆ ನೋಡಿ, ನನಗೆ ಒಂದು ತಿಂಗಳಿಗೆ ಇಷ್ಟು ಗೊಬ್ಬರ ಆಗಿದೆ ನೋಡಿ, ಬರೀ ಮರಿಯಿಂದ ಹೇಳ್ತಾ ಇರೋದು. ನೀವು ನೋಡಿ, ಈಗ ಮರಿ ಮೊನ್ನೆ ಆ್ಯಕ್ಚುಲಿ ಬೆಂಗಳೂರಿನಲ್ಲಿ ಕೊಡೋದಿತ್ತು, ತೊಗೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ನಾನು ಯಾರಿಗೂ ಟ್ರಾನ್ಸ್ಪೋರ್ಟೇಷನ್ ಕೊಡಲ್ಲ.
ಓಕೆ.
ನಿಮಗೆ ಇಲ್ಲಿಗೆ ಬಂದು ನನ್ನ ಹತ್ರನೇ ಬಂದು ಮರಿಗಳನ್ನ ಬುಕ್ ಮಾಡಿ ಇಷ್ಟು ಬೇಕು ಅಂತ ನೀವು ಪೇಮೆಂಟ್ ಮಾಡೋದ್ರೆ, ನಿಮಗೆ ಬರೋಕ್ಕಾಗಿಲ್ಲ ಅಂದ್ರೆ ನಾನು ಓನ್ ವೆಹಿಕಲ್ಸಲ್ಲಿ ಯಾವ್ದಾರು ಒಂದು ಗಾಡಿಗಳನ್ನ ಸೇಫ್ಟಿಯಾಗಿ ನಿಮ್ಮ ಮನೆಗೆ ತಲುಪೋ ತನಕ ನಂದೇ ಜವಾಬ್ದಾರಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ನೀವು ಯಾವುದಕ್ಕೂ ಫಸ್ಟ್ ಇಲ್ಲಿಗೆ ಬನ್ನಿ, ಬಂದು ನೀವು ಇಲ್ಲಿ ಯಾವ ಥರ ಇದೆ, ಯಾವ ಥರ ಮಾಡ್ಕೊಂಡಿದೀವಿ, ಯಾವ ಥರ ಪೇರೆಂಟ್ಸ್ ಇದೆ, ಯಾವ ಥರ ಮರಿ ಇದೆ, ನಾವು ಯಾವ ಥರ ಸೆಟಪ್ ಮಾಡ್ಕೊಂಡಿದೀವಿ ಅದನ್ನೆಲ್ಲ ನೋಡಿ ತಗೊಂಡು ಹೋಗಿ.
ಓಕೆ. ಹಾಂ. ಹ್ಞೂ ಹ್ಞೂ
ನೋಡಿ ಗೊಬ್ಬರಗಳು ನೋಡಿ, ಒಂದು ತಿಂಗಳಿಗೆ ಆ್ಯಕ್ಚುಲಿ ಇವತ್ತು ಕ್ಲೀನ್ ಮಾಡಬೇಕಿತ್ತು ನೋಡಿ, ಒಂದು ತಿಂಗಳಿಗೆ ನನಗೆ ಇಷ್ಟು ಗೊಬ್ಬರ ಸಿಕ್ಕಿದೆ ನೋಡಿ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ
ಇದು ಇವನ್ ಇದು ಹೆಚ್ಚು ಕಡಿಮೆ ನೀವು ನಿಮ್ಗೆ ನೋಡಕ್ ಗೊತ್ತಾಗಲ್ಲ ನೋಡಿ, ಇಲ್ಲಿ ಎಷ್ಟು ಇದೆ ನೋಡಿ ಇಲ್ಲಿ.
ಹಾಂ. ಇದರಿಂದ ಏನು ಬೆನಿಫಿಟ್ ಸರ್ ಈಗ ರೈತರಿಗೆ?
ಇದರಿಂದ ಸರ್ ಬೆನಿಫಿಟ್ ಏನಂದ್ರೆ, ನೀವೀಗ ಒಂದು ಮೂಟೆ ನೀವು ಕೋಳಿ ಬಾಯ್ಲರ್ ಕೋಳಿ ಗೊಬ್ಬರ ತಗೊಬೇಕು ಅಂದ್ರೆ ಒಂದು ಚೀಲಕ್ಕೆ 100 ರೂಪಾಯಿ 110 ರೂಪಾಯಿ ಇದೆ.
ಹಾಂ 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 ಹಾಂ
ಈಗ ನನ್ಗೆ ಒಂದು ತಿಂಗಳಿಗೆ ಒಂದು 50 ಬ್ಯಾಗು 60 ಬ್ಯಾಗು ಹಿಂಗ್ ಸಿಗುತ್ತೆ ಈಗ ಎಲ್ಲ ಕಡೆಯಿಂದ, ನಂದು ಎಲ್ಲ ಫಾರಮಿಂದ.
ಹಾಂ. ಓಕೆ.
ಬಟ್ ಇದು ಏನ್ ಮಾಡ್ತೀನಿ ಅಂದ್ರೆ, ಈಗ ನೋಡಿ ಇಲ್ಲಿ ಕೋಳಿ ಮರಿಗಳು ಏನ್ ಮಾಡ್ತವೆ, ವೇಸ್ಟ್ ಮಾಡ್ತವೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನೋಡಿ ಇಲ್ಲಿ ಇದೇನು ಇದು ಫುಡ್, ರಾಗಿ ಆಗಿರ್ಬೋದು, ಬಾಯ್ಲರ್ ಫುಡ್ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಭತ್ತ ನುಚ್ಚು ಆಗಿರ್ಬೋದು.
ಹಾಂ ಹಾಂ ಹಾಂ. ಹೌದು. ಹ್ಞೂ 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 ಹಾಂ
ಇದನ್ನ ಏನ್ ಮಾಡ್ತೀನಿ ಅಂದ್ರೆ, ಇದನ್ನ ಡೈರೆಕ್ಟ್ ನಾನು ಅಡಕೆ ಸಸಿಗೆ ತಗೊಂಡೋಗಿ ಹಾಕಲ್ಲ.
ಹಾಂ ಹಾಂ ಹಾಂ
ಯಾಕೆ ಹಾಕಲ್ಲ ಅಂದ್ರೆ, ಇದ್ರಲ್ಲಿ ಫುಡ್ ಅಂಶ ಇರುತ್ತಲ್ಲ, ನಾವು ವ್ಯಾಕ್ಸಿನ್ ಎಲ್ಲ ಮಾಡಿರ್ತೀವಿ ಮರಿಗೆ, ಇದ್ರಲ್ಲಿ ಫುಡ್ ಅಂಶ ಪ್ರತಿಯೊಂದು ಇರೋದ್ರಿಂದ ನಾನೇನ್ ಮಾಡ್ತೀನಿ, ಇದೊಂದು ನಂದು ಇಲ್ಲಿ ಗುಂಡಿ ಇದೆ, ಗೊಬ್ಬರ ಗುಂಡಿ ಅಂತೀವಲ್ಲ, ಅದನ್ನ ಸಪ್ರೇಟ್ ಆಗಿ ಏನ್ ಮಾಡ್ತೀನಿ, ತಗೊಂಡೋಗಿ ಇದಷ್ಟನ್ನು ಹಾಕ್ತೀನಿ.
ಹೌದು. ಹಾಂ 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 ಓಕೆ. ಹಾಂ ಹಾಂ ಹಾಂ
ಒಂದೊಂದು ಬ್ಯಾಚ್ ಮರಿ ಖಾಲಿ ಆದಂಗೆ ಅಥವಾ ಒಂದು 2 ತಿಂಗಳಿಗೆ, 3 ತಿಂಗಳಿಗೆ, 4 ತಿಂಗಳಿಗೆ ಕೋಳಿ, ದೊಡ್ಡ ಕೋಳಿಗಳನ್ನ ಕ್ಲೀನ್ ಮಾಡಿದ್ರೆ ಫಾರಮ್ನ ಸಿಗುತ್ತೆ.
ಹಾಂ
ಅದನ್ನ ಏನ್ ಮಾಡ್ತೀನಿ ನೋಡ್ತೀನಿ, ಯಾವ ಬ್ಯಾಚಲ್ಲಿ ಜಾಸ್ತಿ ವೇಸ್ಟ್ ಆಗಿದೆ.
ಓಕೆ.
ಇದ್ರಲ್ಲಿ ನೀವು ಕಾಣ್ಬೋದು, ನೋಡ್ಬೋದು, ಇಷ್ಟು ವೇಸ್ಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇದು ನಮ್ಮಿಂದ ವೇಸ್ಟ್ ಆಗಿರೋದು. ನಾವು ಯಾವುದೋ ಅರ್ಜೆಂಟ್ ಇರ್ತೀವಿ, ಸುಮ್ಮನೆ ಹಾಕಿ ಹೋಗ್ತೀವಿ, ಅದು ಜಾಸ್ತಿ ಆಗಿರುತ್ತೆ, ಕೋಳಿಗಳು ಕಿದ್ರಿ ಕಾಲಿಂದ ಕಿದ್ರಿ ಹಾರಿಸುತ್ತೆ.
ಓಕೆ. ಹ್ಞೂ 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 ಹೌದು.
ಇದನ್ನ ಆ ಗುಂಡಿಗೆ ತಗೊಂಡೋಗಿ ಹಾಕ್ತೀನಿ.
ಹಾಂ ಹಾಂ ಹಾಂ
ಗುಂಡಿಗೆ ಹಾಕಿದಾಗ ಏನಾಗುತ್ತೆ, ನಮ್ಮ ದೊಡ್ಡ ಕೋಳಿಗಳನ್ನ ಬಿಡ್ತೀನಿ, ಹೊರಗಡೆ ಇರುತ್ತಲ್ಲ, ಆ ಸೀದಾ ಗುಂಡಿಗೆ ಹೋಗಿ ನಿಮಗೊಂದು 2-3 ದಿನ ಇದ್ರಲ್ಲಿ ಒಂದು ನಿಮಗೆ ಒಂದು ಚೂರು ಇದ್ರಲ್ಲಿ ಬೇಕಾಗಿರೋದು ಫುಡ್ ಇರಲ್ಲ, ಎಲ್ಲ ಖಾಲಿ ಮಾಡುತ್ತೆ.
ಹ್ಞೂ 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 ಹಾಂ ಹಾಂ ಓಕೆ.
ನೀವು ಅನ್ಕೋಬೋದು ಈ ಕೋಳಿ ಗಲೀಜ್ ಮಾಡಿರೋ ದೊಡ್ಡ ಕೋಳಿಗಳು ತಿಂದ್ರೆ ಏನೂ ಆಗಲ್ಲ, ಖಂಡಿತ ಏನೂ ಆಗಲ್ಲ.
ಹಾಂ ಹಾಂ
ಇದ್ರಲ್ಲಿ ಯಾವ್ದಾದ್ರು ಕಾಯಿಲೆ, ಈಗ ಬೈ ಮಿಸ್ ಆಗಿ ಯಾವ್ದಾದ್ರು ಕಾಯಿಲೆ ಇನ್ನೊಂದು ಇದ್ರೆ ಅನ್ಹೆಲ್ತಿ ಆಗುತ್ತೆ.
ಹ್ಞೂ
ಬಿಟ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಬೇಕಾದ್ರೆ ಅದನ್ನು ತೋರಿಸ್ತೀನಿ, ಕೋಳಿಗಳು ತಿನ್ನೋದು ತೋರಿಸ್ತೀನಿ ನೋಡಿ ಬೇಕಾದ್ರೆ.
ಹಾಂ ಹಾಂ
ಈಗ ಏನೂ ಆಗಲ್ಲ.
ಹಾಂ ಹಾಂ ಹಾಂ
ಇದೇನು ಇದನ್ನೆಲ್ಲ ತಿಂದು ವೇಸ್ಟ್ ಮಾಡಿರುತ್ತಲ್ಲ, ತಿಂದು ಕೋಳಿ ತಿಂದಾದ್ಮೇಲೆ ನಾನೇನ್ ಮಾಡ್ತೀನಿ, ನನಗೆ ಎಲ್ಲೆಲ್ಲಿಗೆ ಬೇಕು ಅಂತ ಹೇಳಿ ನಮ್ದೇ ಟಿಲ್ಲರ್ ಇದೆ, ಎಷ್ಟೆಷ್ಟು ಬೇಕು, ನಾವು ಇವತ್ತು 100 ಗಿಡಕ್ಕೆ ಹಾಕ್ಬೇಕಾ, 50 ಗಿಡಕ್ಕೆ ಹಾಕ್ಬೇಕಾ, 10 ಗಿಡಕ್ಕೆ ಹಾಕೋಣ, ಹಾಕ್ತೀನಿ.
ಹಾಂ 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 ಓಕೆ. ಹಾಂ ಹಾಂ
ಅಲ್ಲಿ ಏನಾಗುತ್ತೆ, ಇಲ್ಲಿ ವೇಸ್ಟ್ ಆಗಿದ್ದು ಆ ಕೋಳಿಗಳಿಗೆ ಸಿಗುತ್ತೆ.
ಹೌದು
ಕೋಳಿಗಳಿಗೆ ಸಿಕ್ಕಿದಾಗ ಏನಾಗುತ್ತೆ, ಫುಡ್ ವೇಸ್ಟು ಅಂತ ಅನ್ಸಲ್ಲ ನಿಮ್ಗೆ.
ಹೌದು.
ಅದನ್ನು ತೋರಿಸ್ತೀನಿ, ಲೈವ್ ಆಗೇ ತೋರಿಸ್ತೀನಿ, ನೋಡ್ಬೋದು.
ಹಾಂ ಹಾಂ
ನೋಡಿ ಇದ್ರಲ್ಲಿ ಎಷ್ಟು ಗೊಬ್ಬರಗಳು ಸಿಗುತ್ತೆ ನೋಡಿ.
ಹೌದು ಸರ್, ತುಂಬಾ.
ಈಗ ನಿಮ್ಗೆ ಇದ್ರಲ್ಲೇನು ನಾಟಿ ಕೋಳಿಲಿ ಭಾರಿ ಗೊಬ್ಬರ ಸಿಗುತ್ತೆ ಅಂತ ಹೇಳಲ್ಲ, ಬಟ್ ಅದು 10 ಚೀಲ, ಇದು ಒಂದೇ ಚೀಲಕ್ಕೆ, ಇದ್ರದ್ದು ಒಂದ್ ಚೀಲಕ್ಕೆ ಸಮಾನ ಹಂಗೆ.
ಹಾಂ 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 ಹಾಂ
ಯಾಕಂದ್ರೆ ನಮ್ಮ ನಾಟಿ ಕೋಳಿಲಿ ಅಷ್ಟು ಪವರ್ ಇರುತ್ತೆ.
ಓಕೆ.
ನೋಡಿ ಇದೆಲ್ಲ ಎಷ್ಟು ನೀಟಾಗಿದೆ ಗೊಬ್ಬರ ನೋಡಿ ಇಲ್ಲಿ
ಹ್ಞೂ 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 ಓಕೆ ಸರ್.
ಸರ್. ನೋಡಿ ನಾಟಿ ಕೋಳಿಗಳು ಎಷ್ಟು ಸ್ಪೀಡ್ ಅಂದ್ರೆ ಬಾಗ್ಲು ತೆಗಿಯೋದ್ರೊಳಗೆ ಹೆಂಗ್ ಬರ್ತಾವ ನೋಡಿ.
ಹ್ಞೂ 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 ಓಕೆ.
ನೋಡಿ ಎಲ್ಲ ನೋಡಿ.
ಹಾಂ ಹ್ಞೂ
ನನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನನ್ನ ನಂಬರ್ ನಿಮ್ಮ ಯೂಟ್ಯೂಬ್ ಮುಖಾಂತರನೇ ಇರುತ್ತೆ, ದಯವಿಟ್ಟು ಆ ನಂಬರ್ ತಗೊಂಡು ಕಾಲ್ ಮಾಡಿ.
ಹಾಂ.